ಪ್ಲಾಸ್ಟಿಕ್ ಇದ್ದು.
ಒಟ್ಟ ಉಲ್ಟಾ ಪಲ್ಟಾ ಮಾಡ್ತ ಮಗ.
ಮಾಸ್ತರ್, ಲಾಸ್ಟ್ ಒಂದೇ ಪ್ರಶ್ನೆ.
ಕೇಳ ಕೇಳ, ಮರ್ಯಾದೆ ಎಲ್ಲ ಹೋಗೈತೆ, ಕೇಳು.
ಒಂದು ಬಾವಿ ಇತ್ರಿ, ಬಾವಿ.
ಆಯ್ತು, ಏ ಹುಡುಗರು ಹೆಲ್ಪ್ ಮಾಡ್ತಿರಲ್ಪ ಈ ಸಲ. ಹಾ, ಕೇಳ ಮಗನ, ಕೇಳ.
ಒಂದು ಬಾವಿ ಇತ್ರಿ.
ಒಂದ್ ಬಾವಿ ಇತ್ತು, ಒಂದು ಬಾವಿ.
ಬಾವ್ಯಾಗ ನಾಲ್ಕು ಕಪ್ಪಿದ್ದು.
ನಾಲ್ಕು ಕಪ್ಪಿದು, ನಾಲ್ಕು ಕಪ್ಪಿ.
ನಿಮಗತ್ಲೆ ನಿದ್ದು ರೀ. ನಾಲ್ಕು ಕಪ್ಪಿದ್ದು ರೀ.
ಹಾ, ನಾಲ್ಕು ಕಪ್ಪಿದು.
ನಾಲ್ಕು ಕಪ್ಪ್ಯಾಗ ಒಂದು ಕಪ್ಪಿ ಸತ್ರ ಎಷ್ಟು ಕಪ್ಪಿ ಉಳಿತಾವ?
ಹುಚ್ಚ ನನ್ನ ಮಗನ, ನಮ್ಮ ಹುಡುಗರು ಹೇಳ್ತಲಿ, ನಾಲ್ಕು ಕಪ್ಪಿ ಒಳಗ ಒಂದು ಕಪ್ಪಿ ಸತ್ರ ಎಟ್ಟು ಉಳ್ದವ? ಎಟ್ಟು?
ಎದ್ದು ಬಾ, ಎದ್ದು ಬಾಯಪ್ಪ.
ಮೂರು.
ನಿನ್ನ ಗಣಿತ ಯಾರ ನನ್ನ ಮಗ ಕಲಿಸ ನನಗೆ ಮೊದಲು.
ಯಾಕೆ ಓಲೆ?
ನಾಲ್ಕು ಕಪ್ಪಿ ಉಳಿತಾವು ಕಾಕ, ನಾಲ್ಕು ಕಪ್ಪಿ.
ಏಯ್ ಮಗನ, ಹೆಂಗ ಓಲೆ?
ಹೆಂಗ?
ಹ.
ಸತ್ತ ಕಪ್ಪಿ ಯಾರು ನಿಮ್ಮ ಅಪ್ಪ ಎತ್ತು ಹೋಗಿತ್ತ ನಮ್ಮ ಹೊರ?
ಸತ್ತಿದ್ದು ಅಲ್ಲೇ ಇರುತ್ತನ ಅದು?
ಇಲ್ಲ, ಅದಕ್ಕೆ ಪಂಕ್ ಬಂದಿರ್ತಾವ, ಹಾರಿ ಹೋಗೈತ್ರಿ ಅದು.
ಅಲ್ಲಪ್ಪ ಅಪ್ಪ, ಅಲ್ಲೇ.
ಅರ್ಥ ಆಯ್ತು ಮಾತಾರ ಕರಿ
ಹಾ, ಕರೆ ಹೇಳು.
ನಾ ಸುಮ್ ಸುಮ್ನೆ ಯಾಕೆ ಕುಡಿತೀನಿ ಗೊತ್ತ?
ಹಾ, ಯಾಕ? ಏನಾತ? ಏನಾರ ತ್ರಾಸ ಆಗಿರ್ಲೇಬೇಕಲ್ಲ. ಯಾಕ?
ಯಾಕೆ ಹಿಂಗ ಹುಚ್ಚರಂಗ್ ಕುಡಿಯಾಕತ್ತೀನಿ ರಾತ್ರಿ ಹಗಲಂದ್ರ?
ಯಾಕ?
ನಾನು SSLC ಒಳಗ ಒಂದು ಹುಡುಗಿನ ಲವ್ ಮಾಡಿದ್ದೆ.
ಮುಗೀತ್ರ ಕತಿ.
ಲವ್ ಸಕ್ಸಸ್ ಆಗಲಿಲ್ಲ.
ಪಾರಿವಾಳ ಆರು ಹೋಗೈತ್ರಿ ಮಗಂದು.
ಕೈ ಕೊಟ್ಟು ಹೋದಳು.
ಆ ಬರೋಬ್ಬರಿ ಮಾಡ್ಯಾಳ.
ಆಕಿನ ಮರಿ ಮಾಡತ್ತಿ ಇವತ್ತು ಹಗಲು ರಾತ್ರಿ ಪೂರ್ತಿ ಕುಡಿಯಾಕತ್ತೀನ್ರಿ. ಒಟ್ಟ ಆಕಿನ ಮರ್ಯಾದಾಗವಲ್ರಿ.
ಒಟ್ಟಾಕಿನ ಮರೀದಾಗ ಬಂದು.
ಒಟ್ಟ ಆಕಿನ ಮರ್ಯಾದಾಗವಲ್ರಿ.
ಯಾರ್ಲಿ ಆ ಹುಡುಗಿ?
ಅದ್ಯಾಕೆ ಯಾರ ಹತ್ರನೇ ನೆನಪಾಗಲಾಗಿದ್ರು.
ಈ ನಮನಿ ಕಬ್ರಗಟ್ ಲವ್ ಮಾಡಿದ್ಯಾ? ತಮ್ಗಳು ನಿಮಗ ಕೈ ಮುಗಿದು ಕೇಳ್ತೀನಪ್ಪ, ಈ ಲವ್ ಗಿವ್ ಅಂತ ಒಟ್ಟ ಬೆನ್ನ ಹತ್ತಿ ಹೋಗಾಕ್ ಹೋಗ್ಬೇಡ್ರಿ.
ಹಾ, ಹುಡುಗಿಯರ ಬೆನ್ನ ಹತ್ತಿ ಒಟ್ಟು ಹೋಗ್ಬೇಡ್ರಿ. ನಿಮ್ಮಿಂದ ಹುಡುಗಿಯರ ಬಂದ್ರ ಕರ್ಕೊಂಡವ್ರು ನಡೀತೈತಿ.
ಏ.
ಎಲ್ಲ ಹುಡುಗಿಯರ ಬಹಳ ಜೈಲ್ ಕರ್ತಾ ಸ್ಟ್ರಿಕ್ಟ್ ಇದ್ರಂದ್ರ, ಆ ಹುಡುಗಿಯರ ಅವ್ರ ಅವನ್ ಕರ್ಕೊಂಡ್ ಬಂದ್ರಂದ್ರ ನೀವು ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ರಿ.
ಹಾ. ಹಾ ಹಾ, ಹಾ. ಏ, ಇವ ಅಲ್ಲೇ ಅಲ್ಲೇ ಕೂಡೆ ತತ್ ಹಾಕೋಪ್ಪ ಇವ.
ಮಾಸ್ತರ, ನಾ ಒಂದು ಶಾಯರಿ ಬರ್ದೇನ್ರಿ.
ಹಾ, ಹೇಳ. ಹಾ, ಹೇಳು.
ನನ್ನ ಶಾಯರಿ ತೃಪ್ತಿ ಒಂದು ಶಾಯರಿ ಜೋಡಿಸಾಳ್ರಿ.
ಅವ್ವ, ಹೌದಾ ತೃಪ್ತಿ?
ಏ, ಯೂಟ್ಯೂಬ್ನಾಗ ಹಂಗೆ ಜಡಿತಿರ್ತಾಳ ನೋಡ್ಬೇಕ್ರಿ ನೀವು. ಒಬ್ರದೊಬ್ರು ಕಾಪಿ ಮಾಡಿ ಮಾಡಿ ಬರಿತಿರ್ತಾಳ್ರಿ.
ಏ ಅಡ್ಡಿಲ್ಲ ಅಡ್ಡಿಲ್ಲ, ಸೂಪರ್.
ನಾ ಏನ್ ಶಾಯರಿ ಬರ್ದೀನಿ ಗೊತ್ತನ್ರಿ?
ಏನ್ ಬರ್ದಿದಿ?
ಮೋಡ ಮೋಡ ಡಿಕ್ಕಿ ಹೊಡೆದ್ರೆ ಮಳೆ ಆಕೈತೆ ಅಂತ ಬರ್ದ.
ವಾವ್ ವಾವ್, ಸೂಪರ್.
ಮೋಡ ಮೋಡ ಡಿಕ್ಕಿ ಹೊಡೆದ್ರೆ ಮಳೆ ಆಕೈತೆ ಅಂತ ಬರ್ದೀನಿ.
ಹಾ.
ತೃಪ್ತಿ ಏನ್ ಬರ್ದಾಳ ಗೊತ್ತನ್ರಿ?
ಏನ ಬರ್ತಾಳ?
ಹುಡುಗ ಹುಡುಗಿ ಡಿಕ್ಕಿ ಹೊಡೆದ್ರೆ ಮಕ್ಕಳು ಅಕ್ಕಾವತ್ರಿ.
ಏಯ್ ಬಿಡು, ಪಾಪ ಅದು ಸುಮ್ ಕೂತೈತದ.
ಡಿಕ್ಕಿ ಹೊಡಿತೀವಿ.
ಏ ಮಗನ, ಒಟ್ಟ ತಗಲ್ ಹಾಕೊಳ್ಳೋ ನೋಡಿ ಎಲ್ಲರೂ ಕೂಡ.
ಆರಾಮ್ರಿ?
ಆರಾಮ.
ಆರಾಮಲ್ಲ.
ಮುದ್ದೇಶ್ ಎಲ್ಲಿ ಅದು?
ಅಯ್ಯ, ನಮ್ಮ ಆಯ್ ಪಾಯಸ ಮಾಡ್ಯಾರ.
ಪಾಯಸ.
ಎಂದರೆ ಕುಡುದಿಲ್ಲ ಹೊರ ಏಟು ಬರಿಗಟ್ಟಿಲ್ಲ.
ಲೇ, ಗಸಗಸಿ ಪಾಯಸ ಕುಡಿಲಾರ ಎಷ್ಟು ದಿವಸ ಆತವ ಮುದ್ದೇಶ?
ಅಯ್ಯ, ಕೊಡಂಗಿಲ್ರಿ.
ಏ ಕೊಡ ಮಗನ, ಏ ಕೊಡ, ನೀ ಒಬ್ಬನೇ ಕುಡಿಬೇಕಂತ ಮಾಡಿ ಏನೋ?
ಕುಡಿಯಾರ.
ಹಾ, ಏನು ಕಮ್ಮ ಅಂತಂದ್ರಿ ಗಸಗಸಿ ಪಾಯಸ.
ಮುಟ್ಟು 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 ಕುಡಿತಪ್ಪ ಹುಚ್ಚ ಮಾಸ್ತರ್.
ಬರ್ರಿ.
ಓ ಉದ್ದೇಶ ಮಸ್ತ್ ಇತ್ತಪ್ಪ.
ಚಲೋ ಐತಿ. ಬಾರಿ ಐತಲ್ರಿ?
ಏ, ಭಾರಿ ಇತ್ತಪ್ಪ.
ಅದೇ ನಮ್ಮನ್ನ ನಮ್ಮ ಎಮ್ಮೆವ್ರಿ ಬಾರಿ ಐತಲ್ರಿ? ಚಲೋ ಐತಿ.
ಚಲೋ ಐತಿ, ಚಲೋ ಐತಿ, ಚಲೋ ಐತಿ.
ನಮ್ಮನ್ನ ರೀ.
ಚಲೋ ಇತ್ತು.
ನಮ್ಮ ಎಮ್ಮೆವ್ರಿ.
ಏ, ಚಲೋ ಐತಲೇ.
ಚಲೋ ಇದ್ದಿದ್ದಿಲ್ರಿ?
ಏ, ಚಲೋ ಐತು ಲೇ.
ಚಲೋ ಇದ್ದಿದ್ದಿಲ್ರಿ?
ಏ, ಕುಡದವನ ನೀನ.
ತಂದವ್ ನಾನ ನೀ. ಚಲೋ ಇದ್ದಿದ್ದಿಲ್ರಿ?
ಲೇ, ಚಲೋ ಇತ್ತಲೇ.
ಚಲೋ ಇದ್ದಿದ್ದಿಲ್ಲ.
ಏ, ಹೆಂಗ ಚಲೋ ಇಲ್ಲ ಅಂತೀಯಪ್ಪ?
ಹೆಂಗಂದ್ರ ನಮ್ಮ ಆಯಿ ಪೈಸಾ ಮಾಡಕ್ ಒಲಿ ಮ್ಯಾಗಿಟ್ಟು ಎಲ್ಲೇ ಹೊರಗಡೆ ಹೋಗಿದ್ದಳ್ರಿ.
ಹಾ ಹಾ ಹಾ.
ಹೊರಗಿಂದ ಒಂದು ಕಜ್ಜಿ ನಾಯಿ ಬಂದ್ ಅದ್ರಾಗ ಲಚ್ಚ ಲಚ್ಚ ಬಾಯಿ ಹಾಕಿದ್ರು. ಅದನ್ನ ಚೆಲ್ಲಿ ಬಾತನ ಕೈಯಾಗ ಕೊಟ್ಟಾಳ್ರಿ. ಬ್ಯಾಡ ಅಂದ್ರ ಕಸ್ಕೊಂಡ್ ಕುಡಿದ್ರಿ ನೀವು.
ಅಂದ್ರಿದು ನಾಯಿ ಬಾಯಿ ಹಾಕಿದ್ದ.
ನಾಯಿ ಬಾಯಿ ಹಾಕಿದ್ರು.
ಏ.
ಏಯ್! ಬೀಸುವ ಬಿರುಗಾಳಿಯನ್ನು ಸಹಿಸಬಲ್ಲೆ, ಗುಡುಗು ಮಿಂಚು ಸಿಡಲನ್ನು ಸಹಿಸಬಲ್ಲೆ, ಸಮುದ್ರದ ಅಲೆಯನ್ನು ಸಹಿಸಬಲ್ಲೆ.
ಹಾ.
ಆದ್ರೆ ಈ ಚಂಬು ಹೋಗಿದ್ದು ಮಾತ್ರ ನಾ ಸಹಿಸಂಗಿಲ್ಲ.
ಯಾಕೋ ಜೋಕ್ ಮಾರ್ರ?
ಯಾಕಂದ್ರೆ ಮುಂಜಾನೆ ಅದನ್ನ ಮಾಯಿಗೆ ಸಂಡಾಸ್ ಕೋಲಕ್ಕದು ಒಂದೇ ರೀ.
ಅಂದ್ರಿದು ಸಂಡ ತಿರುಗಲೇ ಗುರುದ್ರಾಯಿ ವೆಂಕಟರಮಣ ಗೋವಿಂದ.
ಸಂಡಾಸ್ ಹೋಗು.